ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನಿಸಿದ್ರೆ ಹಾಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೂ ನಿಮ್ಮ ಬಂಧು ಮಿತ್ರರು ಕೂಡ ಈ ಚಾನಲ್ ಬಗ್ಗೆ ಮಾಹಿತಿ ಕೊಟ್ಟು ಅವ್ರಿಗೂ ಸಬ್ಸ್ಕ್ರೈಬ್ ಆಗಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಎಷ್ಟೋ ಜನರಿಗೆ ಒಂದು ಆಸೆ ಅನ್ನೋದಿರುತ್ತೆ. ಏನಪ್ಪ ಅಂದರೆ ಅವರ ಆಯುಷ್ಯನ ಭಾಗ, ಅಂದರೆ ಗಂಡಾಂತರ ಭಾಗ ಹಾಗೂ ಆಯುಷ್ಯನ ಭಾಗ. ಈ ಒಂದು ವಿಡಿಯೋನ ಎರಡು ಭಾಗ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ವಿಡಿಯೋ ಒಂದು ಆಯುಷ್ಯನ ಮನೆ ಎರಡು ದೃಷ್ಟಿ ಬರುತ್ತೆ. ಯಾಕಂದರೆ ಮೊದಲನೇದಾಗಿ ನಮಗೆ ಯಾವ ಒಂದು ಗಂಡಾಂತರ ಅಂದರೆ ಆಯುಷು ಎಷ್ಟಿದೆ ಅನ್ನೋದು ತೋರ್ಪಡೆ ಒಂದು ತಿಳ್ಕೊಳ್ಳೋಕ್ಕೆ ನಾವು ಎರಡು ಮನೆ ನೋಡ್ತೀವಿ. ಯಾವುದಪ್ಪ ಅಂದರೆ ಮೂರನೇ ಮನೆ ಹಾಗೂ ಎಂಟನೇ ಮನೆ. ನಮ್ಮ ಒಂದು ಲಗ್ನದಿಂದ ಒಂದು ಲಗ್ನ ಮೇಷ ಲಗ್ನ ಆಯಿತು, ಮೇಷ ಲಗ್ನದಿಂದ ಮೂರನೇ ಮನೆ ಯಾವುದಪ್ಪ ಅಂದರೆ ಮಿಥುನ ಲ ರಾಶಿ ಆಗತ್ತೆ. ಆ ಒಡೆಯ ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದು ಮೊದಲನೇದಾಗಿ ಬರುತ್ತೆ. ಮತ್ತೆ ತದನಂತರದ ಮೇಲೆ ಅಷ್ಟಮ ಅಂದರೆ ಎಂಟನೇ ಮನೆ. ಆ ಎಂಟನೇ ಮನೆ ಒಡೆಯ ಎಲ್ಲಿದ್ದಾರೆ ಅಂದರೆ ಅಂಗಾರಕ ಲಗ್ನಾಧಿಪತಿನೇ ಆಗ್ತಾರೆ. ಆದರೆ ಅವ್ರು ಎಲ್ಲಿದ್ದಾರೆ ಅನ್ನೋದನ್ನ ನಾವು ತೋರ್ಕೊ ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಇದ್ರ ಮಧ್ಯಭಾಗದಲ್ಲಿ ನಾವು ಸಾಕಷ್ಟು ವಿಚಾರ ಇದೆ ಇಲ್ಲಿ. ಯಾಕಂದ್ರೆ ಈ ರಹಸ್ಯನ ನಾವು ಕೆಲವೊಂದು ಬಾಯ್ಬಿಟ್ಟು ಹೇಳಂಗಿಲ್ಲ, ಇದನ್ನ ಚೇತ್ಸಂಗಿಲ್ಲ. ಆದರೆ ಎಷ್ಟು ಭಾಗದಷ್ಟು ನಿಮಗೆ ಈ ಫಲ ತಿಳಿಸ್ಬೇಕು ಅನ್ಕೊಂಡಿದ್ರೆ ಅಷ್ಟು ಭಾಗ ತಿಳಿಸ್ಕೊಡ್ತೀನಿ. ಆದರೆ ಈ ಗಂಡಾಂತರಗಳೇನಾದರೂ ಇದೆಯಾ, ಮೊದಲನೇದಾಗಿ ಈ ಒಂದು ಗಂಡಾಂತರ ಇದೆಯಾ ಅನ್ನೋದು ಕೂಡ ನಮಗೆ ಈ ಮೂರು ಮೂರನೇ ಮನೆಯ ಒಂದು ವಿಚಾರದಲ್ಲೇ ತಿಳ್ ತೋರ್ಪಡೆ ಕೊಡುತ್ತೆ. ಮತ್ತು ಹಾಗೂ ಎಂಟನೇ ಮನೆಯನ್ನು ನಾವು ನೋಡ್ಕೊತೀವಿ. ತಮಗೆಲ್ಲ ತಿಳಿದಿರ್ಬೋದು. ಅಂದರೆ ನಾವು ಒಂದು ಮುಖ್ಯವಾದ ಅಂಶ ಕುಂಡ್ಲಿನ ನಾವು ತಗೊಂತೀವಿ. ಅಂದರೆ ಇಪ್ಪತ್ನಾಲ್ಕನೇ ದೇಹಕಾರಣ, ಅರವತ್ನಾಲ್ಕನೇ ನವಾಂಶಾಧಿಪತಿ, ಮತ್ತು ಹಾಗೂ ಯೋಗಿ, ಅವಯೋಗಿ, ಸಹಯೋಗಿ ಇವೆಲ್ಲನೂ ತಗೊಂತೀವಿ. ಅಂದರೆ ಒಂದು ಅವಯೋಗಿ ಕಾರಕಾಧಿಪತಿ ಏನಾದರೂ ದಶ ನಡೀತಾ ಇದೆಯಾ, ಈ ರೀತಿಯಲ್ಲಿ ಯಾವ ರೀತಿಯಲ್ಲಿ ಒಂದು ಆ ಮನುಷ್ಯನು ಹತ್ಯೆ ಆಗ್ತಾನೆ ಅಂದರೆ ನನ್ನ ಹಿಂದಿನ ಸಾಕಷ್ಟು ವಿಡಿಯೋಲಿ ಹೇಳಿದೆ, ಏನು ಒಂದು ಹತ್ಯೆಯ ಒಂದು ಕಾರಣ ಏನು, ಹೇಗಾಗತ್ತೆ ಅನ್ನೋದು, ಸಾವಿನ ದೃಷ್ಟಿ ಯಾರು ಕೊಡ್ತಾರೆ, ಯಾವ ಗ್ರಹ ಕೊಡ್ತಾರೆ, ಹೇಗೆ ಅನ್ನೋದು. ಆದರೆ ಆ ಅಧಿಪತಿ ಈ ಒಂದು ಕಾಲ ಯಾವುದೇ ಒಂದು ದಶ ಒಂದು ಭುಕ್ತಿಯ ವಿಚಾರ ಬರುತ್ತೆ. ತಮಗೆಲ್ಲ ತಿಳಿದಿರ್ಲಿ ಯಾವ ದಶ ಯಾವ ಅಂತರ್ಭುಕ್ತಿ. ನನ್ನ ನನ್ನ ಹಿಂದಿನ ಎಷ್ಟು ವಿಡಿಯೋಗಳಲ್ಲೂ ಮುಖ್ಯವಾಗಿ ನೀವು ಏನು ಕೇಳ್ಕೋಬೇಕು ಅನ್ನೋದು ಮೊದಲನೇದಾಗಿ ನೀವು ದೃಷ್ಟಿ ಕೇಳ್ಕೊಳ್ಳಿ. ಮೊದಲನೇದಾಗಿ ನಿಮ್ಮ ಒಂದು ಜನನದ ಸಮಯ ಅಂದರೆ ತಾರೀಕು, ಹುಟ್ಟಿದ ತಾರೀಕು ಹಾಗೂ ಸಮಯ ಬಂತಪ್ಪ, ಆ ವರ್ಷದಿಂದ ಈ ಮುಂದಿನ ದೃಷ್ಟಿಯಲ್ಲಿ ಯಾವ ದಶ ಹಾಗೂ ಅಂತರ್ದಶ ನಡೆಯುತ್ತೆ ಮೊದಲನೇದಾಗಿ ಅದನ್ನು ತಿಳ್ಕೊಳ್ಳಿ. ಎರಡನೇ ಭಾಗ ಮತ್ತೆ ಒಂದು ಹಳೆಯ ಜಾತಕ ಏನೋ ಆಯಿತು, ಮತ್ತೆ ಈ ಜನ್ಮ ಅಂದರೆ ಒಂದು ಈ ಸಮಯದಲ್ಲಿ ನೀವು ಹುಟ್ಟಿದ ಒಂದು ತಾರೀಕು ಸಮಯದೇನೋ ಹಾಕಿದ್ರಿ, ಆದರೆ ಆ ವರ್ಷದ ತಾರೀಕು ಸಮಯನ ಹಾಕಿ, ಲೈಕ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಒಬ್ಬ ಮನುಷ್ಯ ಅಂದರೆ ಒಂದು ನಿಮಗೆ ಒಂದು ಜನ ಮಗು ಜನನ ಒಂದು ಒಂದು ಹತ್ತು ಎರಡು ಸಾವಿರದಲ್ಲಿ ಒಂದು ಮಗು ಜನನ ಆಗಿದೆ. ಅಂದರೆ ಒಂದು ಹತ್ತು ಎರಡು ಸಾವಿರದಲ್ಲಿ ಒಂದು ಮಗು ಜನನ ಆಯಿತು. ಆದರೆ ಇವಾಗ ಎಷ್ಟನೇ ವರ್ಷಪ್ಪ ಅಂದರೆ ಇಪ್ಪತ್ತೈದು ವರ್ಷ ಆಗಿರುತ್ತೆ. ಹಾಗೆ ಇವಾಗ ಇಪ್ಪತ್ತೈದು ವರ್ಷ ಏನೋ ಆಯಿತು. ಆದರೆ ಈ ಮಧ್ಯ ಸಮಯದಲ್ಲಿ ಅಂದರೆ ಆ ಮ ಆ ಮಗುಗೇನಾದ್ರೂ ಆದರೂ ಗಂಡಾಂತರ ಇದೆಯಾ ಅನ್ನೋದು ಎಷ್ಟೋ ಜನರು ಬರೆದು ಬಿಡ್ತಾರೆ. ಅದು ಎಷ್ಟೋ ಸಾಕಷ್ಟು ತಪ್ಪು ಅನ್ನೋದಾಗತ್ತೆ. ಯಾಕಂದ್ರೆ ಆದರೆ ಯಾವ ಸಮಯ ಅನ್ನೋದು ಹೇಗೆ ಗೊತ್ತಾಗುತ್ತೆ ನಮಗೆ? ಆ ದಶ ಹಾಗೂ ಅಂತರ್ದಶ ಇಲ್ಲೂ ಕ್ಯಾಲ್ಕುಲೇಟ್ ಆಗುತ್ತೆ. ಮತ್ತೆ ಮುಖ್ಯವಾಗಿ ಈ ಗ್ರಹಗಳ ಗೋಚಾರ ಅಂದರೆ ಈ ಗ್ರಹಗಳ ಗೋಚಾರದ ಮೇಲೆ ನಮಗೆ ಡಿಸಿಷನ್ ತಗೊಳ್ಳೋ ಅಂಥದ್ದು. ಹಾಗಾಗಿ ನಾವು ಪ್ರತಿ ವರ್ಷದಂತೆ ಇವಾಗ ನನ್ನ ಎಕ್ಸಾಂಪಲ್ ಏನೋ ಹೇಳಿದೆ, ಒಂದು ಹತ್ತು ಎರಡು ಸಾವಿರ ಅಂತ ಏನೋ ಹೇಳಿದೆ. ಇವಾಗ ಆ ಮಗುವಿಗೆ ಒಂದು ಹತ್ತು ವರ್ಷ ಏನೋ ಆಯಿತು, ಆ ಹತ್ತನೇ ವರ್ಷದಲ್ಲಿ ಗಂಡಾಂತರ ಅನ್ನೋದು ಇದೆ ಅಂತ ಯಾರೋ ಒಬ್ರು ಹೇಳಿದ್ದಾರೆ. ಆದರೆ ಅದ್ರ ಜೊತೆಯಲ್ಲಿ ನಾವು ಇನ್ನೊಂದು ಏನು ನೋಡ್ಕೋಬೇಕಪ್ಪ ಅಂದರೆ ಈ ವರ್ಷ ಅಂದರೆ ಒಂದು ಲೈಕ್ ಎಕ್ಸಾಂಪಲ್ ಒಂದು ಹತ್ತು ಹದಿನೆಂಟು ವರ್ಷ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರಿಗೆ ಗ್ರ ಒಂದು ಗ್ರ ಒಂದು ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿರ್ತಾರೆ ಗಂಡಾಂತರ ಅನ್ನೋದು. ಹಾಗಾಗಿ ಆ ಒಂದು ಸಮಯಕ್ಕೂ ಕೂಡ ಒಂದು ಜಾತಕ ಅನ್ನೋದನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಆ ಎರಡೂ ಜಾತಕಗಳನ್ನ ಅನಲೈಸ್ ಮಾಡ್ಕೊತಾರೆ. ಅಂದ್ರೆ ಅವೆರಡೂ ಜಾತಕಗಳನ್ನ ಅನಲೈಸ್ ಮಾಡಿ ನಿಮ್ಮ ಒಂದು ಗ್ರಹಚಾರಕ್ಕೂ ಹಾಗೂ ಗೋಚಾರಕ್ಕೂ ಎರಡೂ ಸಂಬಂಧ ಉಂಟಾ, ಇವೆರಡೂ ನಾವು ಟ್ಯಾಲಿ ಅನ್ನೋದು ಮಾಡ್ಕೋಬೇಕಾಗತ್ತೆ. ಸಪೋಸ್ ಏನಾದರೂ ಈ ಎಲ್ ಎಷ್ಟೋ ಜನರಿಗೆ ಒಂದು ನೀರಿನಿಂದ ಗಂಡಾಂತರ ಅನ್ನೋದು ಮೊದಲನೇ ದೃಷ್ಟಿಯಲ್ಲಿ ಇರುತ್ತೆ. ಹಾಗೂ ಈ ವರ್ಷದಲ್ಲಿ ಆ ಗಂಡಾಂತರ ದಶೆನೇ ಇಲ್ಲ ಅಂದ್ರೆ ಆ ಒಂದು ಗಂಡಾಂತರದ ದಶೆ ಅಂತ ಒಂದು ದಶ ಅಂತರ್ದಶೆ ನಡೀಲ್ದೇ ಇರೋ ಕಾರಣ ಆ ವ್ಯಕ್ತಿಗೆ ಆಗದೇ ಇಲ್ಲ. ಆದ್ರೆ ಆ ಮುಂದಿನ ವರ್ಷ ಅದೇ ವಯಸ್ಸು, ಅಂದ್ರೆ ಒಂದು ವಯಸ್ಸು ಜಾಸ್ತಿ ಆಗಿರುತ್ತೆ, ಬಟ್ ಅದೇ ತಾರೀಕು ಅದೇ ವರ್ಷ, ಅಂದ್ರೆ ವರ್ಷ ಒಂದು ಬದಲಾವಣೆ ಆಗುತ್ತೆ, ಡೇಟು ಅದೇ ಆಗಿರುತ್ತೆ. ಆದ್ರೆ ಆ ವರ್ಷದಲ್ಲಿ ಯಾವುದೋ ಒಂದು ನಕ್ಷತ್ರ ಅಂದ್ರೆ ರಾಹುವಿನ ದಶೆನೋ ಏನೋ ಒಂದು ದಶೆ ನಡೀತಾ ಇರುತ್ತೆ, ಅದು ಅವಯೋಗಿನೋ ಸ ಒಂದು ಅವಯೋಗಿ ಕಾರಕನಾಗಿರ್ತಾನೆ, ಅವನೇ ಮೃತ್ಯು ಕಾರಕನಾಗಿರ್ತಾರೆ. ಹಾಗಾಗಿ ನಾವು ಪ್ರತಿ ವರ್ಷದಂತೆ ಉಗಾದಿ ಹಬ್ಬ ಅಲ್ಲ, ಪ್ರತಿ ವರ್ಷದಂತೆ ನಾವು ಹುಟ್ಟಿದ ಸಮಯ ತಾರೀಕಿನಂದು ಎಂದು ನಾವು ಒಂದು ನಕ್ಷತ್ರ ಏನು ಬರುತ್ತೋ ಅದನ್ನ ನಾವು ತಿಳ್ಕೊಬೇಕಾಗತ್ತೆ. ಅದರಂತೆ ನಾವು ನಮ್ಮ ಒಂದು ಗೋಚಾರದ ಫಲ ಅಂದ್ರೆ ಆ ವರ್ಷದ ಫಲ ಏನಾದ್ರು ಆಕ್ಸಿಡೆಂಟ್ಸ್ ಆಗುವಂಥದ್ದು ಇದೆಯಾ, ಅಥವಾ ಆ ಮಗುವಿಗೆ ಏನಾದರೂ ಒಂದು ಈ ಮಾಟ ಮಂತ್ರ ತಂತ್ರದ ಪ್ರಯೋಗಗಳು ಏನಾದ್ರು ಆಗತ್ತಾ, ಅಥವಾ ಎಷ್ಟೋ ಜನರಿಗೆ ಫಾರಿನ್ ಋಣ ಅನ್ನೋದು ಬೇಕಾಗಿರುತ್ತೆ, ಆ ಫಾರಿನ್ ಋಣ ಏನಾದ್ರು ಹೋಗೋ ಋಣ ಇದೆಯಾ, ಈ ಥರದಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ಆದ್ರೆ ಇವತ್ತು ನಾನು ನಿಮ್ಗೆ ಆಯುಷಿನ ಭಾಗ ಹೇಳ್ದೆ. ಈ ಸಮಯದಲ್ಲಿ ಗಂಡಾಂತರ ಅನ್ನೋದೇನೋ ಮೊದಲು ಏನೋ ಬರೆದು ಕೊಟ್ಬಿಟ್ಟಿರ್ತಾರೆ. ಆದ್ರೆ ಯಾವುದೇ ಒಬ್ಬ ವ್ಯಕ್ತಿಯಲ್ಲೂ ಕೂಡ ಪ್ರತಿ ವರ್ಷದಂತೆ ನಾವು ತಿಳ್ಕೊಬೇಕಾಗತ್ತೆ ಯಾವ ಯಾವ ಗಂಡಾಂತರಗಳು ಇದೆ, ಯಾವ ಮಟ್ಟಿಗೆ ಇದೆ. ಅಂದ್ರೆ ಎಷ್ಟೋ ಜನಕ್ಕೆ ಏನಪ್ಪಾ ಅಂದ್ರೆ ಒಂದೇ ಸಲ ಸಾವನ್ನಪ್ತಾರ ಇಲ್ಲ. ಏಕೆಂದ್ರೆ ಯಾವುದೇ ಒಂದು ವ್ಯಕ್ತಿಯು ಒಂದು ಪೂ ಒಂದು ಅವನ ಶೇಷ ಚೆನ್ನಾಗಿದೆ ಅಂದ್ರೆ ಮ್ಯಾಕ್ಸಿಮಮ್ ಆದ್ರೂ ಒಂದು ಒಳ್ಳೆಯ ರೀತಿಯಲ್ಲಿ ಅವ್ನು ಸಾವನ್ನಪ್ತಾರೆ. ಅಂದ್ರೆ ಎಲ್ಲಾ ತರದ ವೈಭವಿಕ ಜೀವನನಾದ್ರೂ ಸ್ವಲ್ಪ ಮಟ್ಟಿಗೆನಾದ್ರೂ ಅನುಭವಿಸಿ ಅವನು ಈ ಒಂದು ಲೋಕದಿಂದ ಒಂದು ದೇವ್ರ ಪಾದಕ್ಕೆ ಹೋಗುವಂಥದ್ದು. ಆದ್ರೆ ಈ ವಿಚಾರ ಬಂದಿದ ತಕ್ಷಣ ಅವನಿಗೆ ಏನಾದರಾದರೂ ನೀರಿನ ಗಂಡಾಂತರ ಇದೆಯಾ ಅನ್ನೋದು ತಿಳ್ಕೊಬೇಕಾಗತ್ತೆ. ಇನ್ನೊಂದು ಜಲಗಂಡ ಆಯ್ತು, ಒಂದು ಅಗ್ನಿಯಿಂದ ಏನಾದ್ರು ಗಂಡಾಂತರ ಇದೆಯಾ ಅದನ್ನ ತಿಳ್ಕೊಳ್ಬೇಕಾಗತ್ತೆ. ಅದರ ದಶ ಅಂತರ್ದಶ ಏನಾದ್ರು ಇದೆಯಾ, ಯಾಕಂದ್ರೆ ಈ ರೀತಿಯಲ್ಲೇ ಸಾಕಷ್ಟು ತೊಂದರೆ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಆಯುಷಲ್ಲಿ ತೊಂದರೆ ಅನ್ನೋದು ಬಂದಾಗ ಈ ಒಂದು ಭಗವಂತ ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರ ಮೇಲೆ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಏನೇ ಒಂದು ಯಾವುದೇ ಒಂದು ಕಾಯಿಲೆ ಅನ್ನೋದು ಕೊಟ್ಬಿಟ್ಟು ಅಥವಾ ಏನೋ ಒಂದು ಗಂಡಾಂತರ ಅಂತ ಕೊಟ್ಬಿಟ್ಟು ಆ ಗಂಡಾಂತರದಿಂದ ಅವ್ರ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಇದು ತೋರಿಸುವಂತ ಮನೆ ಮೂರು ಮತ್ತೆ ಎಂಟು, ಅದ್ರ ಜೊತೆಯಲ್ಲಿ ನಾವು ಇಷ್ಟನ್ನು ಕೂಡ ಅನಲೈಸ್ ಅನ್ನೋದು ಮಾಡ್ಕೊಬೇಕಾಗತ್ತೆ. ಆದ್ರೆ ನಿಮ್ಮ ಆಯುಷು ಎಷ್ಟಿದೆ ಅನ್ನೋದನ್ನ ಎಂದಿಗೂ ಯಾರ ಹತ್ರನೂ ಕೇಳಕ್ ಹೋಗ್ಬೇಡಿ. ಕಾರಣ ಒಂದೇ ಹೇಳ್ತೀನಿ ನೋಡಿ, ಈ ಆಯುಷು ಎಷ್ಟಿದೆ ಏನ್ ಭಾಗ ಇದೆ ಅನ್ನೋದು ಕೇಳಿದೆ ಆದ್ರೆ ಅವ್ರಿಗೂ ಒಂದು ಅಪಮೃತ್ಯು ಕಾರಕ ಆಗುತ್ತೆ ಹಾಗೂ ನಿಮ್ಗೂ ತೊಂದರೆ ಆಗತ್ತೆ. ಹಾಗೆ ಈ ಗಂಡಾಂತರಗಳು ಎಷ್ಟು ಬರುತ್ತೆ, ಮೂರು ತರದ ಗಂಡಾಂತರಗಳು ಎಲ್ಲರ ಜೀವನಲ್ಲೂ ಕೂಡ ಬಂದೇ ಬರುತ್ತೆ. ಹಾಗಾಗಿ ಮೊದಲನೇ ಗಂಡಾಂತರ, ಎರಡನೇ ಭಾಗ ಗಂಡಾಂತರ, ಮೂರನೇ ಭಾಗದ ಗಂಡಾಂತರ ಅನ್ನೋದು ಇದೆ. ಹಾಗಾಗಿ ಹೀಗೆ ಒಂದೊಂದು ವಿಚಾರಗಳು ಇದೆ ಈ ಗಂಡಾಂತರ ಅನ್ನೋದು ವಿಚಾರ ಈ ಮೂರನೇ ಮನೆಗೂ ಎಂಟನೇ ಮನೆಗೂ. ಹಾಗಾಗಿ ನನ್ನ ಮುಂದಿನ ವಿಡಿಯೋಲಿ ಮುಂದಿನ ಅರ್ಧ ಭಾಗದ ವಿಡಿಯೋ ನಾನು ಮುಂದಿನ ವಿಡಿಯೋಲಿ ಹೇಳ್ತೀನಿ. ಈ ವಿಡಿಯೋ ತಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅನ್ನುತ್ತಾ, ಮತ್ತು ಈ ಯಾರಾದ್ರಾದ್ರೂ ಅವ್ರ ಜಾತಕಗಳನ್ನ ಕೇಳಬೇಕು ಅನ್ನೋದಾದರೆ ಈ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ, name, date of birth, timings ಹಾಗೂ ನಿಮ್ಮ ಫೋಟೋ ಕಳಿಸಿ ಅನ್ನುತ್ತಾ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದೀನಿ. ನಮಸ್ಕಾರ.